ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ನವೀನ್ ಕುಮಾರ್. ಶ್ರೀ ಉರಿಮಸಣೆ ಕಮ್ಮದೇವಿ ಎಲ್ರಿಗೂ ಒಳ್ಳೇದು ಮಾಡಲಿ ಅಂತ ಹೇಳ್ತಾ, ಯಾರೆಲ್ಲ ನಮ್ಮ ಶ್ರೀ ಶಕ್ತಿ ಗುರುಕುಲ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬರ್ ಆಗಿಲ್ಲ, ಸಬ್ಸ್ಕ್ರೈಬರ್ ಮಾಡ್ಕೊಳ್ಳಿ. ಸೊ ಅದೇ ರೀತಿಯಾಗಿ ದಿನದ ಭವಿಷ್ಯ 6ನೇ ತಾರೀಕು 7ನೇ ತಿಂಗಳು 2025 ಗುರುವಾರದ ದಿನ ಭವಿಷ್ಯವನ್ನು ನೋಡೋಣ. ಪ್ರಥಮವಾಗಿ ಈ ದಿನ ಯಾವ ರಾಶಿಗೆ ಒಳ್ಳೆಯದಿದೆ, ಯಾವ ರಾಶಿಗೆ ಕೆಟ್ಟದಿದೆ ಅನ್ನೋದನ್ನು ನಾವು ತಿಳಿತಾ ಹೋಗೋಣ. ಮೊದಲನೆಯದಾಗಿ ಮೇಷ ರಾಶಿಯವರಿಗೆ ಈ ದಿನದ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಸೊ ಮೇಷ ರಾಶಿಯವರಿಗೆ ಈ ದಿನದ ಭವಿಷ್ಯದಲ್ಲಿ ಅಷ್ಟೊಂದಾಗಿ ಸ್ಟ್ರಾಂಗ್ ಆಗಿರೋದಿಲ್ಲ. ಮನೆಯಲ್ಲಿ ಜಗಳ ಆಗ್ತಕ್ಕಂಥದ್ದು, ಏನೇ ಕೆಲಸ ಕಾರ್ಯಗಳು ಮಾಡೋಕ್ಕೋದ್ರೂ ವಿಘ್ನಗಳು ಬರ್ತಕ್ಕಂಥದ್ದು. ಸೊ ಆದ್ದರಿಂದ ನೀವು ವಿನಾಯಕನನ್ನು ಆರಾಧನೆ ಮಾಡೋದು ತುಂಬ ಸೂಕ್ತವಾಗಿ ಇರುವಂಥದ್ದು. ಇನ್ನು ವೃಷಭ ರಾಶಿಯವರಿಗೆ ಈ ದಿನದ ಭವಿಷ್ಯ ಹೇಗಿರುತ್ತೆ ಅಂತ ನೋಡೋಣ. ವೃಷಭ ರಾಶಿಯವರಿಗೆ ಈ ದಿನ ಅಷ್ಟೊಂದಾಗಿ ಸ್ಟ್ರಾಂಗ್ ಆಗಿರೋದಿಲ್ಲ. ಅವ್ರು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಸಮಸ್ಯೆ ಆಗ್ತಕ್ಕಂಥದ್ದು, ಕಿರಿಕಿರಿ ಆಗ್ತಕ್ಕಂಥದ್ದು, ಏನೇ ಒಂದು ಸಣ್ಣ ಪುಟ್ಟ ಕೆಲಸ ಮಾಡಬೇಕು ಅಂತಂದ್ರೂ ಸಹಿತನೂ ಅತಿ ಹೈಯೆಸ್ಟಾಗಿ ಕಷ್ಟವನ್ನು ಪಟ್ಟು ಮಾಡ್ತಿದ್ವಿ ಅನ್ನೋದು ಮನಸ್ಥಿತಿ ಸರಿ ಇಲ್ಲದಿರೋದ್ರಿಂದ ಸೊ ನೀವು ಯಾವುದಾದ್ರೂ ದುರ್ಗಾದೇವಿಯ ದೇವಸ್ಥಾನಕ್ಕೆ ಹೋಗೋದು ತುಂಬ ಒಳ್ಳೆಯದು ವೃಷಭ ರಾಶಿಯವರು. ಇನ್ನು ಮಿಥುನ ರಾಶಿಯವರ ದಿನ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಸೊ ಅವ್ರಿಗೆ ಈ ದಿನ ತುಂಬ ಎಕ್ಸಲೆಂಟ್ ಆಗಿರ್ತಕ್ಕಂಥದ್ದು, ದೈವದ ಅನುಗ್ರಹ ಇರ್ತಕ್ಕಂಥದ್ದು. ಏನೇ ಕೆಲಸ ಕಾರ್ಯಗಳು ಮಾಡೋದಿದ್ರು ಖಂಡಿತವಾಗಿ ಮಾಡಿ ಸಕ್ಸಸ್ಫುಲ್ ರೈಟ್ ಅನ್ನೋದು ಇರುತ್ತೆ. ಇನ್ನು ಕರ್ಕಾಟಕ ರಾಶಿಯವರಿಗೆ ದಿನದ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಕರ್ಕಾಟಕ ರಾಶಿಯವರಿಗೆ ಈ ದಿನ ತುಂಬ ಚೆನ್ನಾಗಿದೆ. ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಜಯ ಆಗ್ತದೆ. ಯಾವುದೇ ದೈವಗಳಾಗಿರ್ಬೋದು ಅಥವಾ ಮನೆಯಲ್ಲಿ ಕೂಡ ಅವರಿಗೆ ತುಂಬ ಒಳ್ಳೆಯ ದಿನ ಅಂತಲೂ ನಾವು ಹೇಳಬಹುದು. ಇನ್ನು ಸಿಂಹ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ಸಿಂಹ ರಾಶಿಯವರಿಗೆ ಈ ದಿನ ತುಂಬ ಎಕ್ಸಲೆಂಟ್ ಆಗಿರ್ತಕ್ಕಂಥದ್ದು, ಹಣಕಾಸಿನ ಸಂಚಯ ಆಗ್ತಕ್ಕಂಥದ್ದು. ಏನೇ ಕೆಲಸ ಕಾರ್ಯಗಳು ಮಾಡೋಕ್ಕೋದ್ರೂ ಕೂಡ ಇವತ್ತಿನ ದಿನ ತುಂಬ ಸೂಕ್ತವಾಗಿರುವಂಥ ದಿನ ಆಗಿರುತ್ತೆ ಸಿಂಹ ರಾಶಿಯವರಿಗೆ. ಇನ್ನು ಕನ್ಯಾ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ಕನ್ಯಾ ರಾಶಿಯವರಿಗೆ ಈ ದಿನ ಅಷ್ಟೊಂದಾಗಿ ಚೆನ್ನಾಗಿಲ್ಲ. ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಅಪಜಯ ಆಗ್ತಕ್ಕಂಥದ್ದು. ವೆಹಿಕಲಲ್ಲಿ ಓಡಾಡುವಂಥದ್ದು ತುಂಬ ಹುಷಾರಾಗಿ ಓಡಾಡಿ. ಏನೇ ಕೆಲಸ ಮಾಡೋಕ್ಕೋದ್ರೂ ಸ್ವಲ್ಪ ತಾಳ್ಮೆ ಇರಲಿ, ಅತಿ ಕೋಪ ಬೇಡ ಅಂತ ಇಲ್ಲಿ ತೋರಿಸ್ತಾ ಇದೆ. ಸೊ ಕವಡೆ ಶಾಸ್ತ್ರದಲ್ಲಿ. ಇನ್ನು ತುಲಾ ರಾಶಿಯವರಿಗೆ ಹೇಗಿದೆ ದಿನ ಭವಿಷ್ಯ ಅಂತ ನೋಡೋಣ.
ತುಲಾ ರಾಶಿಯವರಿಗೆ ಈ ದಿನ ತುಂಬ ಚೆನ್ನಾಗಿದೆ. ದೈವದ ಅನುಗ್ರಹ ಇರ್ತಕ್ಕಂಥದ್ದು, ಕುಲ ದೈವ ಆಗಿರ್ಬೋದು ಅಥವಾ ಕುಲದೇವಿ ಆಗಿರ್ಬೋದು, ಇಷ್ಟ ದೇವತೆಗಳ ಅನುಗ್ರಹ ಚೆನ್ನಾಗಿದೆ. ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಇವತ್ತು ಖಂಡಿತವಾಗಿಯೂ ಜಯ ಇರ್ತಕ್ಕಂಥದ್ದು ತುಲಾ ರಾಶಿಯವ್ರಿಗೆ. ಇನ್ನು ವೃಶ್ಚಿಕ ರಾಶಿಯವರಿಗೆ ಹೇಗಿರುತ್ತೆ ಅಂತ ನೋಡೋಣ. ವೃಶ್ಚಿಕ ರಾಶಿಯವರಿಗೆ ರಾಜಯೋಗ ಇರ್ತಕ್ಕಂಥದ್ದು, ಅವ್ರು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಜಯ ಆಗ್ತಕ್ಕಂಥದ್ದು, ಹೊಸ ಸ್ನೇಹಿತರನ್ನ ಭೇಟಿ ಆಗುವಂಥದ್ದು ಅಥವಾ ಹಳೆ ಸ್ನೇಹಿತರನ್ನ ಭೇಟಿ ಮಾಡುವಂಥದ್ದು, ಹೀಗೆ ಸ್ನೇಹಿತರ ಭೇಟಿ ಆಗ್ತಕ್ಕಂಥ ದಿನ ಈ ದಿನ ಆಗಿರುತ್ತೆ. ಇನ್ನು ಧನುರ್ ರಾಶಿಯವ್ರ ಬಗ್ಗೆ ನೋಡೋಣ. ಧನುರ್ ರಾಶಿಯವರಿಗೆ ಈ ದಿನ ತುಂಬ ಚೆನ್ನಾಗಿರ್ತಕ್ಕಂಥದ್ದು, ದೈವದ ಅನುಗ್ರಹ ಇರ್ತಕ್ಕಂಥದ್ದು, ಇಷ್ಟ ದೈವ ಆಗಿರ್ಬೋದು, ಕುಲ ದೈವಗಳಾಗಿರ್ಬೋದು, ಲಾಭ ಸ್ಥಾನ ಸುಖ ಸ್ಥಾನದಲ್ಲಿರೋದ್ರಿಂದ ಇವ್ರು ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಜಯ ಆಗ್ತದೆ. ಇನ್ನು ಮಕರ ರಾಶಿಯವರಿಗೆ ಈ ದಿನದ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಈ ದಿನ ಮಕರ ರಾಶಿಯವರಿಗೆ ಅಷ್ಟೊಂದಾಗಿ ಚೆನ್ನಾಗಿಲ್ಲ. ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಅಪಜಯ ಆಗ್ತಕ್ಕಂಥದ್ದು, ವೆಹಿಕಲಲ್ಲಿ ಒಡ್ಡಾಡುವಂಥವ್ರು ಹುಷಾರಾಗಿ ಒಡ್ಡಾಡಿ, ಕೆಲಸ ಕಾರ್ಯಗಳಲ್ಲಿ ನಿಧಾನ ಇರಲಿ, ಅತಿ ಬೇಗನೆ ಕೆಲಸವನ್ನು ಮಾಡಿ ಮುಗಿಸುವಂಥದ್ದು, ಮತ್ತು ನಾನು ಮಾಡ್ತೀನಿ ಅಂತ ಹೋಗಿ ಸುಮ್ಮನೆ ಸಮಸ್ಯೆಗಳನ್ನು ತಂದು ಉಟ್ಕೊಳ್ಳುವಂಥ ಸಮಸ್ಯೆ ಎದುರಾಗುವಂಥ ದಿನ ಈ ದಿನ ಆಗಿರುತ್ತೆ. ಇನ್ನು ಕುಂಭ ರಾಶಿಯವರಿಗೆ ಹೇಗಿದೆ ಅಂತ ನೋಡೋಣ. ಕುಂಭ ರಾಶಿಯವರಿಗೆ ಈ ದಿನ ತುಂಬ ಚೆನ್ನಾಗಿದೆ. ರಾಜಯೋಗ ಇರ್ತಕ್ಕಂಥದ್ದು, ಹಳೆ ಸ್ನೇಹಿತರನ್ನ ಮೀಟ್ ಮಾಡುವಂಥದ್ದಾಗಿರ್ಬೋದು ಅಥವಾ ಏನೇ ಕೆಲಸಗಳನ್ನು ಮಾಡೋದಕ್ಕೆ ಹೋದ್ರೂ ಕೂಡ ಇವತ್ತು ಇವರಿಗೆ ತುಂಬ ಎಕ್ಸಲೆಂಟ್ ಆಗಿದೆ. ಸೊ ಖಂಡಿತವಾಗಿ ಸಕ್ಸಸ್ ಇರುತ್ತೆ. ಇನ್ನು ಕೊನೆಯದಾಗಿ ಮೀನ ರಾಶಿಯವರಿಗೆ ಈ ದಿನದ ಭವಿಷ್ಯ ಹೇಗಿದೆ ಅಂತ ನೋಡೋಣ. ಸೊ ಇವ್ರಿಗೂ ಕೂಡ ಈ ದಿನ ದೈವದ ಅನುಗ್ರಹ ಚೆನ್ನಾಗಿದೆ. ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಜಯ ಆಗ್ತದೆ, ಅಪಜಯ ಅನ್ನೋದು ಇರೋದಿಲ್ಲ ಇವತ್ತು ಇವ್ರಿಗೆ. ಸೊ ಖಂಡಿತವಾಗಿ ಜಯ ಆಗ್ತಕ್ಕಂಥದ್ದು. ಸೊ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಏನೇ ಸಮಸ್ಯೆ ಇದ್ದರೂ ಬಗೆಹರಿಸಿ ಮಾಡುವಂಥ ದಿನ ಈ ದಿನ ಆಗಿರುತ್ತೆ. ಸೊ ಪ್ರತಿದಿನ ನಾವು ಹಾಕುವಂಥ ದಿನ ಭವಿಷ್ಯದ ಒಂದು ಇದರಲ್ಲಿ ಯಾರಾದರೂ ಕವಡೆ ಶಾಸ್ತ್ರವನ್ನು ಕಲಿಬೇಕು ಅನ್ನುವಂಥವ್ರು ಮತ್ತು ಅದ್ರ ಬಗ್ಗೆ ತಿಳ್ಕೋಬೇಕು ಅನ್ನುವಂಥವ್ರು ನೀವು ನಮ್ಮ ನಂಬರ್ಗೆ ಕರೆಯನ್ನು ಮಾಡ್ಬೋದು. ಸೊ ಮಾಡಿ ಅದ್ರ ಬಗ್ಗೆ ಸಂಪೂರ್ಣವಾಗಿ ಮಾಹಿತಿಯನ್ನು ಪಡ್ಕೊಳ್ಬೋದು ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.